ಮತ್ತೆ ಗೆ ಒಂದು ಹ್ಯಾಪಿ ಮತ್ತೆ ನಾನು ಬಂದಿದ್ ತಕ್ಷಣ ನಮ್ಮ ಅಪ್ಪ ಮತ್ತೆ ಅಕ್ಕ ಹೇಳ್ತಾ ಇದ್ರು ಈ ತರ ಎಲ್ಲ ಮಾಡು ಮತ್ತೆ ತುಂಬಾ ಹಾಗಂದ್ರೆ ಹೇಳ್ತಾ ಹೇಳ್ತಾ ಇದ್ರು ಇದ್ರು ಚೆನ್ನಾಗಿ ಮಾಡು ಅಂತ ಹಂಗಂದ್ರೆ ನಂಗೊಂದು ಇನ್ಫಾರ್ಮೇಶನ್ ಬಂತು ವಿಹಾನ್ ಡ್ರೈವರ್ ಸರ್ ಮತ್ತೆ ಮ್ಯಾನೇಜರ್ ಸರ್ ಜೊತೆಗೆ ಒಬ್ರೆ ಬರ್ತಾ ಇದ್ರು షూಟಿಂಗ್ ಗೆ ಅಂದ್ರೆ ಫ್ಯಾಮಿಲಿ ಯಾರು ಬರಲಿಲ್ಲ ಅಂದ್ರು ವೆರಿ ಪ್ರೊಫೆಷನಲ್ ಆಗಿ ಅವ್ರ ಕೆಲಸ ಏನಿದೆ ಕರೆಕ್ಟ್ ಟೈಮಿಂಗ್ ಬಂದು ಮುಗಿಸ್ಕೊಂಡು ಹೋಗ್ತಾ ಇದ್ರು ಅಂತ ವಿಹಾ ಯಾರು ಯಾರಿಂದ ಕಲ್ತಿದ್ದಿದೆಲ್ಲ ನಮ್ಮ ಅಪ್ಪ ಅಪ್ಪ ಆಬ್ವಿಯಸ್ಲಿ ಓಕೆ ಕ್ರಿಕೆಟ್ ಮಿಸ್ ಮಾಡ್ಕೊಂಡ ಇಲ್ಲಿ ವರ್ಕ್ ಮಾಡುವಾಗ ಸೆಟ್ ಅಲ್ಲಿ ಇಲ್ಲ ಯಾಕಂದ್ರೆ ನಾವು ಸೆಟ್ ಅಲ್ಲಿ ಕ್ರಿಕೆಟ್ ಆಡ್ತೀವಿ ಅವರು ಡೈರೆಕ್ಟರ್ ಏನು ಪ್ರಾಮಿಸ್ ಮಾಡಿದ್ರಲ್ಲ ಕ್ರಿಕೆಟ್ ಆಡಿಸ್ತಾನೆ ಅವ್ರ ಕೈಲಿ ಆಕ್ಟ್ ಮಾಡಿಸ್ತೀವಿ ಅಂತ ಅದನ್ನ ಫುಲ್ಫಿಲ್ ಮಾಡಿದ್ದಾರೆ ಓಕೆ ಪ್ರೇಮ್ ಸರ್ ಮತ್ತೆ ನಿಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬಂದಿದೆ ಅಂತಿದ್ದಾರೆ ನಿನ್ ರೋಲ್ ಬಗ್ಗೆ ಏನಾದರೂ ಹೇಳ್ಬೋದು ಅಂದ್ರೆ ಪೂರ್ತಿ ಡೀಟೇಲ್ ಅಲ್ದಿದ್ರು ಹಾಗಂದ್ರೆ ನಂದು ರೋಲ್ ನಂಗೆ ನಿಜ ಇಷ್ಟ ಆಯ್ತು ಮತ್ತೆ ಅದರೆಲ್ಲ ಸೀನ್ಸ್ ನಂಗೆ ಇಷ್ಟ ಆಯ್ತು ఏన్ జాస్తి ఇష్ట ఆయ్ జాస్తి ఎగ్ రైస్ ఎగ్ రైస్ ఫేట్ గోల్డెన్ స్టారీ అంతే అది మొట్టె ఇట్ పోస్టర్ అహాన్ అంద్రె ఈ టీ ప్రీతి మోడు నిం ఎగ్రైస్ ఇష్ట అంత పోస్టర్ తుమ్ మొట్టెండ్